ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವೀಡಿಯೋದಲ್ಲಿ ನಾವು ಐವತ್ತು ಜೋಡು ನುಡಿಗಳನ್ನು ತಿಳಿಯೋಣ ಮಕ್ಕಳೇ ತಿಂಡಿ ತಿನಿಸು ತಿಂಡಿ ತಿನಿಸು ಕಾಡು ಮೇಡು ಕಾಡು ಮೇಡು ಹಗಲು ರಾತ್ರಿ ಹಗಲು ರಾತ್ರಿ ಬೇವು ಬೆಲ್ಲ ಬೇವು ಬೆಲ್ಲ ಮನೆ ಮಠ ಮನೆ ಮಠ ಕಷ್ಟ ಸುಖ ಕಷ್ಟ ಸುಖ ಕಾಡು ಮೇಡು ಕಾಡು ಮೇಡು ರೀತಿ ನೀತಿ ರೀತಿ ನೀತಿ ಸಿಹಿ ಕಹಿ ಸಿಹಿ ಕಹಿ ಊಟ ಉಪಚಾರ ಊಟ ಉಪಚಾರ ನಾಡು ನುಡಿ ನಾಡು ನುಡಿ ಹಿತ ಮಿತ ಹಿತ ಮಿತ ಶಕ್ತಿ ಸಾಮರ್ಥ್ಯ ಶಕ್ತಿ ಸಾಮರ್ಥ್ಯ ಹಣ ಕಾಸು ಹಣ ಕಾಸು ಏಳು ಬೀಳು ಏಳು ಬೀಳು ಮಾತು ಕತೆ ಮಾತು ಕತೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕಟ್ಟು ನಿಟ್ಟು ಕಟ್ಟು ನಿಟ್ಟು ಪಶು ಪಕ್ಷಿ ಪಶು ಪಕ್ಷಿ ಮಾನ ಮರ್ಯಾದೆ ಮಾನ ಮರ್ಯಾದೆ ಮೀನ ಮೇಷ ಮೀನ ಮೇಷ ಅಕ್ಕ ಪಕ್ಕ ಅಕ್ಕ ಪಕ್ಕ ಸಂಬಳ ಸಾರಿಗೆ ಸಂಬಳ ಸಾರಿಗೆ ಗ್ರಹ ನಕ್ಷತ್ರ ಗ್ರಹ ನಕ್ಷತ್ರ ನಡೆ ನುಡಿ ನಡೆ ನುಡಿ ದುಃಖ ದುಮ್ಮಾನ ದುಃಖ ದುಮ್ಮಾನ ಸುತ್ತ ಮುತ್ತ ಸುತ್ತ ಮುತ್ತ ಆಳು ಕಾಳು ಆಳು ಕಾಳು ಕೆರೆ ಕಟ್ಟೆ ಕೆರೆ ಕಟ್ಟೆ ಛತ್ರ ಚಾಮರ ಛತ್ರ ಚಾಮರ ಮದ ಮತ್ಸರ ಮದ ಮತ್ಸರ ತನು ಮನ ತನು ಮನ ಬಂದು ಬಳಗ ಬಂದು ಬಳಗ ಕಸ ಕಡ್ಡಿ ಕಸ ಕಡ್ಡಿ ರೀತಿ ರಿವಾಜು ರೀತಿ ರಿವಾಜು ಜಪ ತಪ ಜಪ ತಪ ರೋಗ ರುಜಿನ ರೋಗ ರುಜಿನ ಬಂದು ಬಳಗ ಬಂದು ಬಳಗ ಆಟ ಪಾಠ ಆಟ ಪಾಠ ಮೇಲು ಕೀಳು ಮೇಲು ಕೀಳು ಗೆಡ್ಡೆ ಗೆಣಸು ಗೆಡ್ಡೆ ಗೆಣಸು ಹಣ್ಣು ಹಂಪಲು ಹಣ್ಣು ಹಂಪಲು ಸೊಪ್ಪು ತರಕಾರಿ ಸೊಪ್ಪು ತರಕಾರಿ ಎಳ್ಳು ಬೆಲ್ಲ ಎಳ್ಳು ಬೆಲ್ಲ ಕೋಟೆ ಕೊತ್ತಲು ಕೋಟೆ ಕೊತ್ತಲು ಲಾಲನೆ ಪಾಲನೆ ಲಾಲನೆ ಪಾಲನೆ ಆದಿ ಅಂತ್ಯ ಆದಿ ಅಂತ್ಯ ಆಸ್ತಿ ಪಾಸ್ತಿ ಆಸ್ತಿ ಪಾಸ್ತಿ ಕೆರೆ ಕುಂಟೆ ಕೆರೆ ಕುಂಟೆ ದಿಕ್ಕು ದೆಸೆ ದಿಕ್ಕು ದೆಸೆ ಕೆರೆ ಕಟ್ಟೆ ಕೆರೆ ಕಟ್ಟೆ ಹತ್ತು ಹಲವು ಹತ್ತು ಹಲವು ನೆಂಟರು ಇಷ್ಟರು ನೆಂಟರು ಇಷ್ಟರು ಆಸ್ತಿ ಪಾಸ್ತಿ ಆಸ್ತಿ ಪಾಸ್ತಿ ಗಿಡ ಗಂಟೆ ಗಿಡ ಗಂಟೆ ಬೆಟ್ಟ ಗುಡ್ಡ ಬೆಟ್ಟ ಗುಡ್ಡ ಆಚಾರ ವಿಚಾರ ಆಚಾರ ವಿಚಾರ ನಯ ವಿನಯ ನಯ ವಿನಯ ದವಸ ಧಾನ್ಯ ದವಸ ಧಾನ್ಯ ಏರು ಪೇರು ಮದುವೆ ಮುಂಜಿ ಮದುವೆ ಮುಂಜಿ ತಳ ಬುಡ ತಳ ಬುಡ ಹಾವ ಬಾವ ಹೊಡಿ ಬಡಿ ಹೊಡಿ ಬಡಿ ಹಳ್ಳ ಕೊಳ್ಳ ಹಳ್ಳ ಕೊಳ್ಳ ದೇವರು ದಿಂಡಿರು ದೇವರು ದಿಂಡಿರು ಕೋರ್ಟು ಕಚೇರಿ ಕೋರ್ಟು ಕಚೇರಿ ಕುಲ ಗೋತ್ರ ಕುಲ ಗೋತ್ರ ಜಾತಿ ಮತ ಜಾತಿ ಮತ ಹುಳ ಉಪ್ಪಟೆ ಹುಳ ಉಪ್ಪಟೆ ಜನ ಜಾತ್ರೆ ಜನ ಜಾತ್ರೆ ಜೋಗಿ ಜಂಗಮ ಜೋಗಿ ಜಂಗಮ ಮಕ್ಕಳು ಮರಿ ಮಕ್ಕಳು ಮರಿ ಸದ್ದು ಗದ್ದಲ ಸದ್ದು ಗದ್ದಲ ಫಲ ಪುಷ್ಪ ಫಲ ಪುಷ್ಪ ಅದಲು ಬದಲು ಅದಲು ಬದಲು ಅವಳಿ ಜವಳಿ ಅವಳಿ ಜವಳಿ ಆಸೆ ಆಕಾಂಕ್ಷೆ ಆಸೆ ಆಕಾಂಕ್ಷೆ ಸಾಧು ಸಂತ ಸಾಧು ಸಂತ ನೆರೆ ಹೊರೆ ನೆರೆ ಹೊರೆ ಅಳಿವು ಉಳಿವು ಅಳಿವು ಉಳಿವು ಸದ್ದು ಗದ್ದಲ ಸದ್ದು ಗದ್ದಲ ಮಕ್ಕಳು ಮರಿ ಮಕ್ಕಳು ಮರಿ ಜೋಗಿ ಜಂಗಮ ಜೋಗಿ ಜಂಗಮ ಉಪ್ಪು ಹುಳಿ ಉಪ್ಪು ಹುಳಿ ತಾಳ ಮೇಳ ತಾಳ ಮೇಳ ಚಿಂತನ ಮಂತನ ಚಿಂತನ ಮಂತನ ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಹಚ್ಚ ಹಸಿರು ಹಚ್ಚ ಹಸಿರು ಗಿಡ ಗಂಟೆ ಗಿಡ ಗಂಟೆ ಕುಲ ಗೋತ್ರ ಕುಲ ಗೋತ್ರ ಸಾಲ ಸೋಲ ಸಾಲ ಸೋಲ ದಾನ ಧರ್ಮ ದಾನ ಧರ್ಮ ನ್ಯಾಯ ನೀತಿ ನ್ಯಾಯ ನೀತಿ ಗುಡುಗು ಮಿಂಚು ಗುಡುಗು ಮಿಂಚು ಆಸೆ ಆಮಿಷ ಆಸೆ ಆಮಿಷ ವೇಷಭೂಷಣ ವೇಷಭೂಷಣ ಗುಡಿ ಗೋಪುರ ಗುಡಿ ಗೋಪುರ ಸುಣ್ಣ ಬಣ್ಣ ಸುಣ್ಣ ಬಣ್ಣ ಓದು ಬರಹ ಓದು ಬರಹ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ